ಸಂಜೆ ದಿನದ ಎಲ್ಲ ಕೆಲಸದ ಅಂತ್ಯದಲ್ಲಿ ಶುದ್ಧೀಕರಣದ ಪ್ರಕ್ರಿಯೆಯನ್ನು ಮಾಡಿಕೊಳ್ಳಲಾಗುತ್ತದೆ. ನೀವು ಮಾನಸಿಕವಾಗಿ ನಿಮ್ಮ ಶರೀರದಲ್ಲಿರುವ ಎಲ್ಲ ಸ್ಥೂಲತೆ ಮತ್ತು ಜಟಿಲತೆಗಳನ್ನು ಶುದ್ಧೀಕರಿಸಿಕೊಳ್ಳುತ್ತಿದ್ದೀರಿ. ಆರಾಮವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ ಮತ್ತು ವಿಶ್ರಾಂತಿಯನ್ನು ಅನುಭವಿಸಿರಿ. ನಿಮ್ಮ ಗಮನವನ್ನು ನಿಮ್ಮ ಬೆನ್ನಿನ ಹಿಂಭಾಗದ ಮೇಲೆ ತನ್ನಿ. ನಿಮ್ಮ ಶಿರೋಭಾಗದಿಂದ ಬೆನ್ನಿನ ಕೆಳತುದಿಯವರೆಗೂ ಎಲ್ಲ ಸ್ಥೂಲತೆ ಮತ್ತು ಜಟಿಲತೆಗಳು ಹೊಗೆ ರೂಪದಲ್ಲಿ ಹೊರಗೆ ಹೋಗುತ್ತಿವೆ ಎಂದು ಕಲ್ಪಿಸಿಕೊಳ್ಳಿ. ಸಂಪೂರ್ಣ ಬೆನ್ನಿನ ಮೂಲಕ ಹೊಗೆಯು ಹೊರಗೆ ಹೊರಟು ಹೋಗುತ್ತಿದೆ. ಯಾವುದೇ ನಿರ್ದಿಷ್ಟ ಘಟನೆ ಅಥವಾ ಸನ್ನಿವೇಶಗಳನ್ನು ತೆಗೆದುಹಾಕಲು ಪ್ರಯತ್ನಿಸಬೇಡಿ. ಅದನ್ನು ಸರಳವಾಗಿ ಹೊರದೂಡಿರಿ. ಆತ್ಮವಿಶ್ವಾಸ ಮತ್ತು ಭರವಸೆಯಿಂದ ಶುದ್ಧೀಕರಣದ ಪ್ರಕ್ರಿಯೆಯ ವೇಗವನ್ನು ಮೃದುವಾಗಿ ಹೆಚ್ಚಿಸಿಕೊಳ್ಳಿ. ಅಗತ್ಯವೆನಿಸುವಷ್ಟು ಸಂಕಲ್ಪ ಶಕ್ತಿಯನ್ನು ಉಪಯೋಗಿಸಿರಿ. ಸುಮಾರು 20 ನಿಮಿಷಗಳ ಕಾಲ ಈ ಪ್ರಕ್ರಿಯೆಯನ್ನು ಮುಂದುವರಿಸಿರಿ. ನಿಮ್ಮೊಳಗಿನ ಎಲ್ಲ ಮುದ್ರೆಗಳು ಹೊರಗೆ ಹೋಗುತ್ತಿದ್ದಂತೆ ನೀವು ಹೃದಯದಲ್ಲಿ ಹಗುರತೆಯನ್ನು ಅನುಭವಿಸುತ್ತೀರಿ. ಅದು ನಿಮ್ಮ ಹೃದಯದಲ್ಲಿ ನಿರ್ವಾತವನ್ನು ಸೃಷ್ಟಿಸುತ್ತದೆ. ಈಗ ಮೂಲದಿಂದ ಪವಿತ್ರ ದೈವೀಧಾರೆಯು ಹರಿದು ಬಂದು ನಿಮ್ಮ ಹೃದಯದಲ್ಲಿನ ರಿಕ್ತ ಸ್ಥಳವನ್ನು ತುಂಬಿಕೊಳ್ಳುತ್ತದೆ. ದೈವೀಧಾರೆಯು ಅಳಿದುಳಿದ ಎಲ್ಲ ಮುದ್ರೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನಿಮ್ಮೊಳಗಿನ ಎಲ್ಲ ಸ್ಥೂಲತೆಗಳು ಹಾಗೂ ಅಶುದ್ಧತೆಗಳು ಹೊರಗೆ ಹೋಗುತ್ತಿದ್ದಂತೆ ನೀವು ಹಗುರತೆಯನ್ನು ಅನುಭವಿಸುತ್ತೀರಿ. ನೀವು ಪರಿಶುದ್ಧತೆಯನ್ನು ಅನುಭವಿಸುತ್ತೀರಿ. ಆ ದಿವ್ಯ ಧಾರೆಯು ನಿಮ್ಮ ಶರೀರದ ಪ್ರತಿಯೊಂದು ಜೀವಕೋಶಗಳಲ್ಲಿ ಹಾಗೂ ಶರೀರದ ಕಣ ಕಣಗಳಲ್ಲಿ ತುಂಬಿಕೊಂಡು ಈಗ ನಿಮ್ಮ ಇಡೀ ಶರೀರವು ಸಂಪೂರ್ಣವಾಗಿ ಪರಿಶುದ್ಧವಾಗಿದೆ.